ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಆರಾಮಿದ್ದೀನಿ, ನೀವು ಆರಾಮಿದ್ದೀನಿ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ಸಂಜೆ ಟೈಮಿಗೆ ಸ್ನ್ಯಾಕ್ಸ್ ಮಾಡೋದಕ್ಕೆ ನಾನು ಆ ತಗೊಂಡಿದ್ದೀನಿ. ನಮ್ಮ ಕಡೆಗೆ ಅಳ್ಳು ಅಂತಾರೆ ನೋಡಿರಿ ಉತ್ತರ ಕರ್ನಾಟಕದಾಗ. ನಿಮ್ಮ ಕಡೆಗೆ ಏನಂತಾರೆ? ಒಂದು ಕಡೆಗೆ ಮಂಡಕ್ಕಿ ಅಂತಾರೆ, ಒಂದು ಕಡೆಗೆ ಅಳ್ಳು ಅಂತಾರೆ ನೋಡ್ರಿ, ಒಂದು ಕಡೆಗೆ ಚುರುಮುರಿ ಅಂತಾರೆ. ಇದಕ್ಕೆ ಏನೇನು ಹಾಕ್ತೀನಿ ಅಂತ ನೋಡಿರಿ. ಶೇಂಗಾದ ಬೀಜನ ಹುರ್ಕೊಂಡಿದ್ದೀನಿ, ಮ್ಯಾಲಿಂದೆಲ್ಲ ಸಪ್ಪಿ ತೆಗ್ದು ನೋಡಿರಿ. ಒಂದೊಂದು ಸಪ್ಪಿ ತೆಗ್ದೀನಿ. ಈಗ ಕೆರ್ಕೊಂಡು ಬರ್ತೀನಿ ಸ್ವಲ್ಪ. ಈಗ ಸಪ್ಪಿ ಎಲ್ಲ ಕೆರ್ಕೊಂಡು ಬಂದು ನೋಡಿರಿ. ಸ್ವಲ್ಪ ಗರಂ ಮಸಾಲಾನ ಹಾಕೋತಾ ಇದ್ದೀನಿ ನೋಡಿ. ಜೀರಿಗೆ, ಲವಂಗ, ಮೆಣಸು, ಚಕ್ಕಿ ಎಲ್ಲ ಕಲಿತು ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದೇ ಸ್ವಲ್ಪ ಹಾಕಿ ನೋಡಿ. ಇವಾಗ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ ನೋಡಿ. ಅದು ಉಪ್ಪೇ ಇರ್ತದೆ ಅದು ಚುರುಮುರಿ. ಸ್ವಲ್ಪ ಸ್ವಲ್ಪ ಕೊತ್ತಂಬರಿ ಹಾಕೋತಾ ಇದ್ದೀನಿ ನೋಡಿ.
ಸಾಕು.
ಈರುಳ್ಳಿಯನ್ನು ಹಾಕೋತಾ ಇದ್ದೀನಿ. ಇವಾಗ ಖಾರ ಹಾಕ್ಕೊಂಡಿದ್ದೀನಿ ನೋಡಿ. ಸೇವಾ ಚುಡುವ ಸ್ವಲ್ಪ ಎಲ್ಲ ಮಿಕ್ಸ್ ಮಾಡಿ ಇಟ್ಕೊಂಡು ಸಾಯಂಕಾಲ ಐದು ಗಂಟೆಗೆ ಬ್ರೇಕ್ಫಾಸ್ಟು. ಟಮಾಟೆ ಹಾಕೋತಾ ಇದ್ದೀನಿ ನೋಡಿ. ಸ್ವಲ್ಪ ಇದಕ್ಕೆ ಸ್ವಲ್ಪ ಇದಕ್ಕೆ ಖಾರ ಹಾಕೋತಾ ಇದ್ದೀನಿ ನೋಡಿ. ಇನ್ನು ಸ್ವಲ್ಪ ಹಾಕ್ತೀನಿ. ಎಣ್ಣೆ ಗರಂ ಮಾಡ್ಕೊಂಡು ಬಂದು ನೋಡಿ, ಸ್ವಲ್ಪ ಹಾಕೋತಾ ಇದ್ದೀನಿ ಇದಕ್ಕೆ. ಟಮಾಟೆ ಹಾಕ್ಕೊಂಡಿದ್ದೀನಿ, ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ ನೋಡಿರಿ. ಮಸಾಲೆ ಖಾರ ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ, ಖಾರ ಹಾಕ್ಕೊಂಡಿನಿ. ನೀವೆಲ್ಲ ಮಿಕ್ಸ್ ಮಾಡಿ. ಹೊರಗಡೆ ಹೋದಾಗ ತಂದಿದ್ದೀವಿ ನೋಡಿ ನಾವು. ಮತ್ತು ಈರುಳ್ಳಿ ಹಾಕ್ಕೊಂಡಿದ್ದೀವಿ, ಸ್ವಲ್ಪ ಮಸಾಲೆ ಹಾಕ್ಕೊಂಡು ನೋಡಿರಿ, ಗರಂ ಮಸಾಲ. ಮತ್ತು ಶೇಂಗಾದ ಬೀಜ ಪುಟಾಣಿ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ ನೋಡಿ.
ನಾನು ಚೆನ್ನಾಗಿ ಕೈ ಆಡಿಸಿ ಖಾರ ಅದೆಲ್ಲ ಕಲಿಬೇಕು ನೋಡಿ. ಈ ಥರ ಕೈ ಆಡ್ಕೊತಾ ಇದ್ದೀನಿ. ಈಗ ಟೇಸ್ಟ್ ನೋಡೋಣಂತ ಸ್ವಲ್ಪ. ಸ್ವಲ್ಪ ಖಾರ ಆಗಿಲ್ಲ, ಅದ್ರ ಸಲುವಾಗಿ ಹಸಿ ಮೆಣಸಿನ್ಕಾಯಿ ಖಾರ ತೊಗೊಂಡಿದ್ದೀನಿ. ಖಾರ ಆಗಿದ್ದಿಲ್ಲ ಇವಾಗ. ಸ್ವಲ್ಪ ಸಪ್ಪು ಹೋಗಿತ್ತು, ಟೇಸ್ಟ್ ಆಗ್ತದೆ ಅಂತಂದು ಸ್ವಲ್ಪ ಹಸಿ ಮೆಣಸಿನ್ಕಾಯಿ ಖಾರ ಹಾಕೀನಿ. ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕಿಲ್ಲ, ಖಾರ ಜಾಸ್ತಿ ಆಗ್ತದೆ ಅಂತೇಳಿ.